ಇದು ಇನ್ನೂ ಪ್ರಾರಂಭವಷ್ಟೇ. ಇವತ್ತಿನ ಮಧ್ಯಾಹ್ನ, ನಾಳೆ ಮತ್ತು ನಾಳೆಯ ಮಧ್ಯಾಹ್ನ, ಹೀಗೆ ಮೂರು ಅವಧಿಗಳಲ್ಲಿ ಸಮ್ಮೇಳನ ನಡೀಲಿಕ್ಕಿದೆ. ಹೆಚ್ಚೆಚ್ಚು ವಿಚಾರಗಳು ಹೆಚ್ಚೆಚ್ಚು ವಿಚಾರಗಳನ್ನು ನಾವು ಮಂಡನೆ ಮಾಡಲಿಕ್ಕಿದ್ದೇವೆ. ಹಾಗಾಗಿ ದಯವಿಟ್ಟು ತಾವೆಲ್ಲರೂ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಕೇಳ್ಕೊಳ್ತಾ, ಇಷ್ಟರವರೆಗೂ ನೀವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಿಮಗೆಲ್ಲರಿಗೂ ಕೂಡ ನಾನು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಈ ಕಾರ್ಯಕ್ರಮಕ್ಕೆ ಸರ್ಕಾರ ತನ್ನ ಸಹಕಾರವನ್ನು, ಸಹಾಯ ಹಸ್ತವನ್ನು ನೀಡಿದೆ. ಅದರಿಂದ ಕರ್ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಇಡೀ ಇಲಾಖೆಗೆ ಮತ್ತು ಇಲಾಖೆಯ ಮುಖ್ಯಸ್ಥರಿಗೆ ನಾವು ನಮ್ಮ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೂ ಈ ಕಾರ್ಯಕ್ರಮವನ್ನು ಗ್ರಹಿಸಿ ಎಲ್ಲೆಡೆ ಈ ಕಾರ್ಯಕ್ರಮ ನಡೆಯೋದ್ರ ಬಗ್ಗೆ ತಿಳಿಸ್ತಾ ಇರುವಂತಹ ಪತ್ರಕರ್ತರಿಗೆ, ಇವತ್ತು ಪ್ರಸ್ತುತವಾಗಿರುವಂತಹ ಪತ್ರಕರ್ತರಿಗೆ ಮತ್ತು ಇದನ್ನ ಅಚ್ಚು ಮಾಡಿ ಎಲ್ಲ ಕಡೆ ಹಂಚ್ತಾ ಇರುವಂತಹ ಪತ್ರಕರ್ತರಿಗೆ ನಾವು ನಮ್ಮ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೂ ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾದಂತಹ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಕೂಡ ನಾನು ವೈಯಕ್ತಿಕವಾಗಿ ನನ್ನ ಅಭಿವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇಲ್ಲಿವರೆಗೂ ಉಪಸ್ಥಿತರಿದ್ದು ಈ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಕ್ಕೆ ಪ್ರತಿಯೊಬ್ಬರಿಗೂ ಮತ್ತೆ ಮತ್ತೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಹಾರೈಕೆ.
ವೇದಿಕೆ ಮೇಲಿರುವಂತಹ ಗಣ್ಯರನ್ನ.